ಕಲಿಕೇರಿಯ PKPS ಚುನಾವಣೆ ನಿಮಿತ್ತವಾಗಿ ಇಂದು ಕರೆದಿರ್ತಕ್ಕಂಥ MTVಯ ಡಿಬೇಟ್ಗೆ ತಮ್ಮ ಈರುವರೆಗೂ ಸ್ವಾಗತ. ಹಾಗಾಗಿ ಸರ್, ತಮ್ಮ ಹೆಸರು?
ನನ್ನ ಹೆಸರು ರಾಜಶೇಖರ್ ಅಡ್ಕಿ, JDS ಯುವ ನಾಯಕ.
Thank you sir. Sir, ತಮ್ಮ ಹೆಸರು?
ನಬಿಲಾಲ್ ನಾಯ್ಕೋಡಿ, ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ಜಿಲ್ಲಾ ಗ್ಯಾರಂಟಿ ಯೋಜನೆಯ ವಿಜಯಪುರ ಜಿಲ್ಲೆಯ ಉಪಾಧ್ಯಕ್ಷರು.
PKPS ಸದಸ್ಯರ ಸಂಖ್ಯೆ, ಒಟ್ಟು ಬಲ ಕಲಿಕೇರಿಯಲ್ಲಿ ಎಷ್ಟು, ನಿರ್ದೇಶಕರ ಸಂಖ್ಯೆ?
ಕಲ್ಕೇರಿಯಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಸದಸ್ಯರ ಸಂಖ್ಯೆ ಒಟ್ಟು 12. ಇವತ್ತು ಬಹುಶಃ ಒಂದು ನಾಮನಿರ್ದೇಶನ ಸದಸ್ಯರು ಕೂಡ ಇರ್ತಾರೆ. ಒಟ್ಟು ಟೋಟಲ್ ಹಾಗಾಗಿ 13 ಇರ್ತಾರೆ. ಕಲ್ಕೇರಿಯ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಒಂದು ದೊಡ್ಡ ಇತಿಹಾಸನೇ ಇದೆ ಇದು. ಈ ಸಂಘ 1907ರಲ್ಲಿ ಪ್ರಾರಂಭ ಆಗಿ ಇಂದಿಗೆ ಸುಮಾರು 118 ವರ್ಷ ಪೂರೈಸ್ತಾ ಇದೆ.
ಧನ್ಯವಾದ ಸರ್. ಸದಸ್ಯರ ಸಂಖ್ಯೆಗಳಲ್ಲಿ ನಿಮ್ಮ ಬಣದ ಬಳಿ ಇರುವ ನಿರ್ದೇಶಕರ ಸಂಖ್ಯೆ ಎಷ್ಟು ನಿಮ್ಮ ಗುಂಪಿನಲ್ಲಿ?
ಸರ್, ಮೊದಲನೇದಾಗಿ ಹೇಳ್ಬೇಕಂದ್ರೆ ಗುಂಪುಗಾರಿಕೆನೇ ಆಗಿಲ್ಲ. ಇಲ್ಲಿ ಯಾವ ರೀತಿಯಾಗಿ ಇಲೆಕ್ಷನ್ ಇವತ್ತಿನವರೆಗೆ 1907ರಿಂದ ಇವತ್ತಿನವರೆಗೆ ನಮಗೆ ತಿಳಿದಿರೋ ಹಾಗೆ ನಾವು ಯಾವಾಗ ನೋಡ್ಲಕತ್ತೀವಿ, ಪ್ರಾಥಮಿಕ ಸಹಕಾರಿ ನಮ್ಮ ಸಂಘದ ಇಲೆಕ್ಷನ್ಗಳು ಅವಿರೋಧವಾಗಿ ಆಗ್ಯಾವ. ಇಲ್ಲಿವರೆಗೆ ಅವಿರೋಧವಾಗ್ಯಾವ. ಏನೋ ಒಂದು ವಿನಾಕಾರಣ ಕಾರಣಾಂತರದಿಂದ ಒಂದು ಸೀಟಿನ ಸಲುವಾಗಿ, ಎರಡು ಸೀಟಿನ ಸಲುವಾಗಿ ಇಲೆಕ್ಷನ್ ಆಯಿತು.
ಏನು ಹೇಳ್ತಾ ಇದ್ದಾರೆ ಅಂದರೆ ಗುಂಪುಗಾರಿಕೆ ಇಲ್ಲ, ನಾವೆಲ್ಲರೂ ಒಗ್ಗಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ತಾವು ಏನು ಹೇಳ್ತೀರಿ?
ಇಲ್ಲ, ಆತ್ಮೀಯ ಸಹೋದರ ಹೇಳುವುದರಲ್ಲಿ ಸತ್ಯ ಇದೆ. 1907ರಿಂದ ಇವತ್ತು 2025ರವರೆಗೂ ನಮ್ಮಲ್ಲಿ ಇನ್ನೂವರೆಗೂ ಚುನಾವಣೆ ಆಗಿಲ್ಲ. ಇವತ್ತು ಈ ಚುನಾವಣೆ ದೃಷ್ಟಿಯಿಂದ 6 ತಿಂಗಳ ಮುಂದಗಡೆ ಹಾಕೋತ ಬಂದರು ಊರಿನ ಹಿರಿಯರು, ಎಲ್ಲ ಗ್ರಾಮಸ್ಥರು. ಬಹುಶಃ ನಮ್ಮ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಜಾತಿ, ಮತ, ಭೇದ, ಪಕ್ಷಾತೀತವಾಗಿ ನಾವು ಎಲ್ಲ ಹಿರಿಯರ ಸಮ್ಮುಖದಲ್ಲಿ ಮತ್ತು ಎಲ್ಲರ ಯುವಕರ ಒಪ್ಪಿಗೆ ಮೇರೆಗೆ ನಾವು ಅವಿರೋಧ ಆಯ್ಕೆ ಮಾಡಿಕೊಂಡು ಬಂದಿರುವುದು ಒಂದು ಸಂತೋಷದ ವಿಷಯ.
ತಾವು ಹೇಳಿದ್ರಿ ಯಾವುದೇ ಒಂದು ನಮ್ಮಲ್ಲಿ ಒಡಕಿಲ್ಲ, ಗುಂಪಿಲ್ಲ ಅಂತೇಳಿ. ಆದರೆ ಪ್ರಸ್ತುತವಾಗಿರ್ತಕ್ಕಂಥ ನಿರ್ದೇಶಕರನ್ನು ಕಿಡ್ನಾಪ್ ಮಾಡಲಾಗಿದೆ ಅಂತಕ್ಕಂಥದ್ದು ಇಡೀ ಊರಲ್ಲಿ ಕೂಡ ಸುದ್ದಿ ಇದೆ. ಇದಕ್ಕೆ ಗುಂಪಿಲ್ಲ ಅಂದರೆ ಕಿಡ್ನಾಪ್ ಮಾಡಲು ಕಾರಣ ಏನು?
ಈಗ ಮೇನ್ ತಪ್ಪಿದ್ದು ಎಲ್ಲಿ ಅಂದರೆ ಸಮಾಜದ ಹಿರಿಯರು, ಎಲ್ಲ ಹಿರಿಯರು ಮತ್ತು ಕೆಲವೊಂದು ಮುಖಂಡರು ಯುವಕರಿಗೆ ತೆಗೆದುಕೊಂಡು ಇಲೆಕ್ಷನ್ ಮಾಡುವಂಥ ಒಂದು ಪ್ರಕ್ರಿಯೆ ನಡೆಸಿದ್ರೆ ಅದು ಸೂಕ್ತವಾಗ್ತಿತ್ತು ಅನ್ನುವಂಥ ನಮ್ಮದು ಒಂದು ಆಶಾಭಾವನೆ. ಯಾಕಂದ್ರೆ ಕೆಲವೇ ಒಂದು 8-10 ಮಂದಿ ಕೂಡಿ ಮಾಡೋದ್ರಿಂದ ಅಲ್ಲಿ ನನಗೆ ಅಧ್ಯಕ್ಷ ಮಾಡ್ತಾರೋ ಮತ್ತೊಬ್ರಿಗೆ ಅಧ್ಯಕ್ಷ ಮಾಡ್ತಾರೋ ಅನ್ನೋ ಅಸಮಾನದಿಂದ ಆ ನಮ್ಮ ಸದಸ್ಯರೇನದ ಅವ್ರ ಹತ್ರಕ್ಕೆ ಹೋಗಿ ನಾವು ಸದಸ್ಯರು ನಿಮ್ಗೆ ಬೆಂಬಲ ಕೊಡ್ತೀವಿ, ನಮ್ಗೆ ಸದಸ್ಯರು ಮಾಡಿ, ನಮ್ಗೆ ಉಪಾಧ್ಯಕ್ಷ ಮಾಡಿ ಅನ್ನುವಂಥ ಒಂದು ವಾತಾವರಣ 2 ದಿವಸ ನಡೆದಿರೋದ್ರಿಂದ ಅದು ಹಿಂದಗಡೆ ಏನಾಯಿತು ಅಂತಂದ್ರೆ, ಈಗ ಎಲ್ಲ ನಾವು ನೋಡ್ಲಕತ್ತೀವಲ್ಲ ರಾಜ್ಯದಲ್ಲಿ ಕುದುರೆ ವ್ಯಾಪಾರಿಗಳು, ಆ ರೀತಿಯಾದಂಥ ಒಂದು ಗೊಂದಲ ಒಂದು ಸೃಷ್ಟಿಯಾಗಿ ಈ ಹಂತಕ್ಕೆ ತಲುಪಲಕ್ಕೆ ಕಾರಣ ಆಯಿತು ಅಂತ.
ಕುದುರೆ ವ್ಯಾಪಾರ ಸಿಸ್ಟಮ್ದಲ್ಲಿ ಚುನಾವಣೆ ಬಂದು ತಲುಪಿದೆ. ಸದಸ್ಯರುಗಳ ಒಗ್ಗಟ್ಟಿರ್ತಕ್ಕಂಥವ್ರು ಈ ಒಂದು ಗುಂಪುಗಾರಿಕೆ ಮತ್ತು ಕಿಡ್ನಾಪ್ ಮಾಡುವ ಲೆವೆಲ್ಗೆ ಹೋಗ್ಲಿಕ್ಕೆ ಕಾರಣ ಏನು?
ಬಹುಶಃ ಅಂಬೇಡ್ಕರ್ ಅವರ ಒಂದು ಆಶಯ ಕೂಡ ಏನಿದೆಯಪ್ಪ ಅಂತಂದ್ರೆ, ಎಲ್ಲರಿಗೂ ಕೂಡ ಅಧಿಕಾರ ಹಂಚಿಕೆ ಆಗಬೇಕು, ಅಧಿಕಾರ ವಿಕೇಂದ್ರೀಕರಣ ಆಗಬೇಕು ಅನ್ನೋ ದೃಷ್ಟಿಯಿಂದ ನಾಮನಿರ್ದೇಶನ ಸದಸ್ಯರು ಇವತ್ತು ಕರ್ನಾಟಕದಲ್ಲಿ ಆಗಲಿ, ಇವತ್ತೆಲ್ಲ ಕೋಆಪರೇಟಿವ್ ನಮ್ಮ ದೇಶದಲ್ಲಿ ಆಗಲಿ ಆಯ್ಕೆ ಮಾಡುವಂಥ ಒಂದು ಪದ್ಧತಿ ಇದೆ ಇವತ್ತು. ಬಹುಶಃ ಈ ಪದ್ಧತಿಯನ್ನು ನಮ್ಮ ಆತ್ಮೀಯ ಸೋದರ ನಬಿಲಾಲ್ ಏನು ಅಣ್ಣ ಅವರು ಅಂದ್ರು, ಎಲ್ಲ ಯುವಕರನ್ನು, ಎಲ್ಲ ಹಿರಿಯರನ್ನು, ಎಲ್ಲರನ್ನೂ ಕೂಡಿಕೊಂಡು ಇವತ್ತು ಮಾಡಿದ್ದೆ ಆದರೆ ಈ ಚುನಾವಣೆ ಬರ್ತಾ ಇದ್ದಿಲ್ಲ. ಮತ್ತು ಈ ಕುದುರೆ ವ್ಯಾಪಾರಕ್ಕೆ ನಮ್ದು ಯಾವಾಗಲೂ ಕೂಡ ವಿರೋಧವಿದೆ. ಇದು ಯಾಕಂದರೆ ನಮ್ಮ ಸಂವಿಧಾನ ವಿರೋಧಿ ನೀತಿ. ಯಾಕಂದರೆ ಇದು ಪ್ರಜಾಪ್ರಭುತ್ವದಲ್ಲಿ ಇವತ್ತು ನೇರವಾಗಿ ಚುನಾವಣೆ ಮಾಡುವಂಥ ಇದ್ದರೂ ಕೂಡ ಆಶೆ ಆಮಿಷ ಬಲಿಯಾಗಿ ಈ ರೀತಿ ಸದಸ್ಯರು ಕೂಡ ವರ್ತನೆ ಮಾಡ್ತಾ ನಮಗೆ ಅತ್ಯಂತ ನೋವು ಆಗ್ತಾ ಇದೆ ಸರ್.
ಸರ್, ಇವಾಗ ಈ ಚುನಾವಣೆ ಆದ ನಂತರ ರಿಟರ್ನಿಂಗ್ ಅಧಿಕಾರಿಗಳಾಗಿರ್ಬೋದು ಅಥವಾ ಚುನಾವಣೆ ಅಧಿಕಾರಿಗಳಾಗಿರ್ಬೋದು ಅಥವಾ ಸೊಸೈಟಿಯ ಸಿಬ್ಬಂದಿ ವರ್ಗಗಳಾಗಿರ್ಬೋದು, ಎಲ್ಲ ಸದಸ್ಯರುಗಳಿಗೆ ಸರಿಯಾದ ಮಾಹಿತಿಯನ್ನು ತಲುಪಿಸಿದ್ದಾರೆ?
ಯಾರು ತಲುಪಿಸ್ಬೇಕ್ರಿ?
ಆ ಚುನಾವಣೆ ಅಧಿಕಾರಿಗಳಾಗಿರ್ಬೋದು ಮತ್ತು ಸೊಸೈಟಿಯ ಕಾರ್ಯಾಲಯದ ಅಧಿಕಾರಿಗಳು ಈ ಚುನಾವಣೆಯ ನಿಮಿತ್ತವಾಗಿ ಎಲ್ಲರಿಗೂ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ತಿಳಿಸಲಾಗಿತ್ತೆ?
ಮಾಹಿತಿ ಅವ್ರಿಗೆ ಫಸ್ಟ್ ಏನಿರ್ತದೆ ರೀ, ಇಲೆಕ್ಷನ್ ಆದ ಗೆಲುವು ಆದ ನಂತರ ಅವ್ರಿಗೆ ಪ್ರಮಾಣ ಪತ್ರವನ್ನು ಹಂಚಿಕೆ ಮಾಡ್ಬೇಕು ಇವರು. ಯಾವುದೇ ಒಂದು ವ್ಯಕ್ತಿ ಇಲೆಕ್ಟ್ ಆದ ನಂತರ ಆ ಸದಸ್ಯರಿಗೆ ಪ್ರಮಾಣ ಪತ್ರ ಸ್ವೀಕಾರ ಮಾಡ್ಲಕ್ಕೆ ಪ್ರಮಾಣ ಪತ್ರ ಕೊಡಬೇಕು. ಎರಡನೇದಾಗಿ ಇವ್ರು ಕೊಡತಕ್ಕಂಥ ನೋಟಿಸು 7 ದಿವಸದ ನಂತರ ಅವ್ರಿಗೆ ಮುಟ್ಟಬೇಕು. ಇವ್ರು ಏನು ಮಾಡಿದ್ದಾರೆ, 13ನೇ ತಾರೀಕಿಗೆ ಇಲೆಕ್ಷನ್ ಆಗ್ಯದ, 15ನೇ ತಾರೀಕಿಗೆ ಇವ್ರು ನೋಟಿಸ್ ಜಾರಿ ಮಾಡಿದ್ದಾರೆ. 20ನೇ ತಾರೀಕು ಬಂದು ತಲುಪಿದೆ. 5 ದಿವಸದ ಅವಧಿಯಲ್ಲಿ ಅವ್ರಿಗೆ ಬಂದು ತಲುಪದ. ಅದಕ್ಕೇನದ, ಇವೆರಡೂ ಪ್ರೊಸೀಜರ್ ಮೊದಲು ಮಾಡ್ಬೇಕು ಅವ್ರು. ಮಾಡಿದ ಏನದ, ಒಂದು GB meeting ಕರೆದು ಆ ಮೀಟಿಂಗ್ನಲ್ಲಿ ಹಿರಿಯರಿಗೆ ಕರೆದು ಅಲ್ಲಿ ಚರ್ಚೆ ಆಗಿ ಅದಕ್ಕೊಂದು ರೂಪುರೇಷೆಗಳನ್ನ ಹಾಕಿ ಏನದ ಅವಿರೋಧವಾಗಿ ಆಯ್ಕೆ ಮಾಡ್ಬೇಕಂದ್ರೆ ಈ ರೀತಿ ಮಾಡಿದ್ರೆ 100% ಅವಿರೋಧ ಆಯ್ಕೆ ಆತಿತ್ತು, ಗೊಂದಲ ಇರ್ಲಾರ್ದೆ ಅಂತ ನಮ್ಮ ಅನಿಸಿಕೆ.
ಹೇಳ್ತಾ ಇದ್ದಾರೆ, ಈ GB meeting ಮಾಡಬೇಕಾಗಿತ್ತು, ಅವಿರೋಧ ಆಗಬೇಕಾದ್ರೆ ಈ ಒಂದು ನಿಯಮಾವಳಿಗಳನ್ನು ಪಾಲನೆ ಮಾಡಬೇಕಾಗಿತ್ತು ಅಂತಕ್ಕಂಥ ಮಾತು ಹೇಳ್ತಾ ಇದ್ದಾರೆ. ಹಾಗಾದರೆ ಈ ನಿಯಮಾವಳಿಗಳನ್ನು ಪಾಲನೆ ಮಾಡೋದ್ರಲ್ಲಿ ವಿಫಲವಾಗಿರೋರು ಯಾರು?
ಇಲ್ಲ, ನನಗೇನು GB meeting ಯಾವಾಗ ಮಾಡ್ತಂದ್ರೆ ಬೋರ್ಡ್ ಆಫ್ ನಿರ್ದೇಶಕರಿಲ್ಲ, ಅಧ್ಯಕ್ಷರಿಲ್ಲ, ಉಪಾಧ್ಯಕ್ಷರಿಲ್ಲ ದಶಿಂದ GB meeting ಮಾಡುವಲ್ಲೂ ಬರುವುದಿಲ್ಲ. ಮೊದಲಾಗಿ ನಾನು ಹೇಳ್ಬೇಕಾದ್ರೆ ಆತ್ಮೀಯ ಸೋದರಲ್ಲಿ ಮತ್ತು ಅಲ್ಲಿರುವಂಥ ಅಧಿಕಾರಿಗಳಲ್ಲಿ, ಅಲ್ಲಿರುವಂಥ ಸಿಬ್ಬಂದಿಗಳಾಗಲಿ, ಅವರು ಸರ್ಕಾರದಿಂದ ನೇಮಕ ಆಗಿರುವಂಥ ಸಿಬ್ಬಂದಿಗಳು ಮತ್ತು ಅಲ್ಲಿ ಕರ್ತವ್ಯವನ್ನು ನಿರ್ವಹಿಸುವಂಥ ಅಧಿಕಾರಿಗಳು, ಅವರು ಆ ಸಾಧ್ಯವಾದ ಮಟ್ಟಿಗೆ ಊರಿನ ಹಿರಿಯರು ಮತ್ತು ಪ್ರಮುಖರಲ್ಲಿ ಮಾಡಿದ್ದಾರೆ. ಕೆಲವೊಂದು ಹಿರಿಯರು ಮತ್ತು ಕೆಲವೊಂದು ಸಮಾಜದ ಹಿರಿಯರು ಮಾತ್ರ ಒಪ್ಪಿಕೊಂಡಿದ್ದಾರೆ. ಅವರ ಸ್ವಾರ್ಥಕ್ಕೆ ಬಹುಶಃ ಕಲಕೇರಿ ಈ ಸಲ ಸೊಸೈಟಿ ಚುನಾವಣೆ ಆಯಿತು ಮತ್ತು ಯುವಕರ ಒಂದು ಹುಮ್ಮಸ್ಸಿಗೂ ಕೂಡ ಈ ಚುನಾವಣೆ ಆಯ್ತು ಅಂತಂದ್ರೆ ನಾನು ತಪ್ಪಾಗಲಾರ್ದು.
ಇಲ್ಲ ಸರ್, ಅವ್ರು ಏನು ಹೇಳ್ತಾ ಇದ್ದಾರೆ, ಚುನಾವಣೆ ಅಧಿಕಾರಿಗಳು ಚುನಾವಣೆ ನಡಿಬೇಕಂತ ಮುಂಚಿತವಾಗಿ 7 ದಿನದ ಮುಂಚಿತವಾಗಿ ನೋಟಿಸ್ ಕೊಡಬೇಕಾಗಿತ್ತು. ಆದರೆ 5 ದಿನದ ಚುನಾವಣೆ ನೋಟಿಸ್ ನೀಡಿ 5 ದಿನಕ್ಕೆ ಚುನಾವಣೆ ಜರುಗ್ತಾ ಸಾಗಿತ್ತು ಅಂತ ಹೇಳ್ತಾ ಇದ್ದಾರೆ.
ಇಲ್ಲ,
ಇದಕ್ಕೇನು ಹೇಳ್ತಿರ್ತಾವೆ?
ನನಗೇನು ಮೇಲ್ನೋಟಕ್ಕೆ ಆ ರೀತಿ ಏನಿಲ್ಲ. ಯಾಕಂದ್ರೆ ಸಂಧಾನ ಮಾಡುವಲ್ಲೇ ಇವತ್ತು ನಮ್ಮ ಹಿರಿಯರು ಟೈಮ್ ಕಳೆದ್ರು ಇವತ್ತು ಮೊದಲೇ ಮಾತು ಹೇಳ್ಬೇಕಾದ್ರೆ. ಯಾಕಂದ್ರೆ ಅವರು ಚುನಾವಣೆ ಇವತ್ತು ಏನು ನೇಮಿಸಿದ ಅಧಿಕಾರಿಗಳು ಇವತ್ತು ಅವರ ಸಂವಿಧಾನ ಪದ್ಧತಿಯಂತೆ ಅವರು ಅಧಿಕಾರವನ್ನು ಚಲಾವಣೆ ಮಾಡಿದ್ರೆ ನನಗೆ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ ಸರ್.
ಸರ್, ಆಗ ನಿಮ್ಗೆ ನಿಮ್ಮ ಬಣಕ್ಕೆ ಅಥವಾ ನಿಮ್ಮ ಗುಂಪಿಗೆ ಚುನಾವಣೆ ನೋಟಿಸ್ ಯಾವ ದಿನಾಂಕ ಬಂದು ತಲುಪಿತ್ತು?
ನನಗೂ ಆ ಬಣ ಈ ಬಣ ಅಂತ ಏನಿಲ್ಲ ಸರ್.
ಹಾಂ ಸರ್.
ನಮ್ಮ ನಬಿಲಾಲ್ ಬ್ರದರ್ ಅಂದಾಗೆ ನಾವು ಪಕ್ಷಾತೀತವಾಗಿ, ಧರ್ಮಾತೀತವಾಗಿ, ಜಾತ್ಯತೀತವಾಗಿ ನಾವು ನಾಮನಿರ್ದೇಶನ ಸದಸ್ಯರು ಮಾಡಿದ್ದೇವೆ.
ಹಾಂ
ನಾವು ನಾಮನಿರ್ದೇಶನ ಸದಸ್ಯರು ಮಾಡುವಾಗ ಪ್ರಮಾಣ ಪತ್ರ ಕೊಡಬೇಕಂತ ನಮ್ಮ ಬ್ರದರ್ ಹೇಳಿದ್ರು, ನಬಿಲಾಲ್ ಬ್ರದರ್ ಅವರು. ಆ ಸೋದರರು ಹೇಳಿದ ಮಾತೇನು ತಪ್ಪಿಲ್ಲ. ಬಹುಶಃ 9, 10 ಅವರದ್ದು ಆಯ್ಕೆ ಆಗಿದ್ದಾರೆ ಬ್ರದರ್. 2 ಇವತ್ತು ಸೆಲೆಕ್ಟೆಡ್, ಇವತ್ತು ಚುನಾವಣೆ ಮುಖಾಂತರ ಆಯ್ಕೆ ಆಗಿದ್ದಾರೆ. ಈ ಒಟ್ಟಿನಲ್ಲಿ 12 ಜನನೂ ಕೂಡ ಪ್ರಮಾಣ ಪತ್ರ ಕೊಡ್ತಿದ್ರು. ಅದಕ್ಕೆ ನಾನು ಮೊನ್ನೆ ನಾಳೆ 24 ತಾರೀಕಿಗೆ GB ಮೀಟಿಂಗ್ನಲ್ಲಿ ಪ್ರಮಾಣ ಪತ್ರ ಮತ್ತು ಅವರಿಗೆ ಅಭಿನಂದನೆ ಸಮಾರಂಭ ಕೂಡ ಇತ್ತು ಸರ್.
ಸರ್, ಈಗ ಅವ್ರೇನು ಹೇಳ್ತಾ ಇದ್ದಾರೆ, ಯಾವುದೇ ರೀತಿಯಾಗಿರ್ತಕ್ಕಂಥ ಗೊಂದಲಗಳಾಗಿಲ್ಲ, ಸರಿಯಾದ ರೀತಿಯಲ್ಲಿ ನೋಟಿಸನ್ನು ತಲುಪಿಸಲಾಗಿದೆ, ಸರಿಯಾದ ರೀತಿ ಇರ್ತಕ್ಕಂಥ ವ್ಯವಹಾರವನ್ನು ಚುನಾವಣಾಧಿಕಾರಿಗಳು ಮತ್ತು ಸೊಸೈಟಿ ಕಾರ್ಯಾಲಯದಿಂದ ಆಗಿದೆ ಅಂತ ಹೇಳ್ತಾರೆ. ಇದಕ್ಕೆ ತಾವೇನು ಬಲವಾದ ಒಂದು ಸಾಕ್ಷಿ ಸಮೇತವಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸಾಕ್ಷಿ ಸಮೇತನಕ್ಕೆ ನಾವು ಅವ್ರಿಗೆ ಒಂದು ರಿಕ್ವೆಸ್ಟ್ ಲೆಟರ್ ಕೊಟ್ಟೇವ್ರಿ.
ಹಾಂ ಸರ್.
ಆ ಕಾನೂನು ಬದ್ನಲ್ಲಿ Z14 ಅಂತ ಒಂದು ಕಲಂ ಇದೆ. ಆ ಕಲಂನಲ್ಲಿ ಏನು ಹೇಳ್ತಾ ಇದೆ ಅಂದ್ರೆ, ಅಧ್ಯಕ್ಷರ ಚುನಾವಣೆ ಮಾಡುವಂಥ ಸಂದರ್ಭದಲ್ಲಿ ಪ್ರಾಮಾಣಿಕವಾಗಿ ಪ್ರಮಾಣ ಪತ್ರವನ್ನು ಕಡ್ಡಾಯವಾಗಿ ಕೊಡಲೇಬೇಕು ಅನ್ನುವಂಥ ಒಂದು ನೋಟಿಫಿಕೇಶನ್ ಕೂಡ ನಾವು ರಿಕ್ವೆಸ್ಟ್ ಲೆಟರ್ನಲ್ಲಿ ಹಚ್ಚಿ ನಮ್ಮ ರಿಟರ್ನಿಂಗ್ ಆಫೀಸರ್ಗೆ ಕೊಟ್ಟಿದ್ದೇವೆ ನಾವು.
ಹ್ಞೂ ಹ್ಞೂ
ಅವರಲ್ಲಿ ತಾವು ಆ ರೂಲ್ಸನ್ನು ನೋಡ್ಬೋದು.
ನಿಮ್ಮ ಆತ್ಮೀಯ ಸ್ನೇಹಿತರಿಗೆ ಏನಾದರೂ ಈ ನಾಮ ನಿರ್ದೇಶಕರಾದ ನಂತರ ಅಧಿಕಾರಿಗಳು ಏನಾದರೂ ಒಂದು ಪ್ರಮಾಣ ಪತ್ರ ಅಥವಾ ಏನಾದರೂ ಒಂದು ಗುರುತಿನ ಚೀಟಿ ಆದರೂ ಏನಾದರೂ ನೀಡಿದ್ದಾರಾ?
ಇಲ್ಲ ಸರ್, ನೀವು ಹೇಳಿದಾಗೆ ಯಾವುದೇ ಗುರುತಿನ ಚೀಟಿ ಆಗಲಿ ಯಾವುದೇ ಪ್ರಮಾಣ ಪತ್ರ ನೀಡಿಲ್ಲ ಸರ್.
ಅಂದರೆ ನಿಯಮಾವಳಿ ಪ್ರಕಾರ ನೀಡಬೇಕಾಗಿತ್ತಾ?
ಇಲ್ಲ, ನಿಯಮಾವಳಿ ಪ್ರಕಾರ ನೀಡಬೇಕಾಗಿತ್ತು. ಊರಿನ ಹಿರಿಯರು ಮತ್ತು ಒಪ್ಪಿಗೆ ಮುಖಾಂತರ ಇದು ಮೊದಲ ಬಾರಿಗೆ ನಮ್ಮ ಕೃಷಿ ಪತ್ತಿನ ಸಹಕಾರದಲ್ಲಿ ಚುನಾವಣೆ ಆಗಿತ್ತು ಸರ್. 118 ವರ್ಷ ಇತಿಹಾಸದಲ್ಲಿ ಪ್ರಪ್ರಥಮವಾಗಿತ್ತು.
ಹ್ಞೂ
ಅದಕ್ಕೋಸ್ಕರ ಕೆಲವೊಂದು ಹಿರಿಯರು ಒತ್ತಾಯಪೂರ್ವಕವಾಗಿ ಯಾವ ಸಮಾಜಕ್ಕೂ ಯಾವ ವ್ಯಕ್ತಿಗೂ ನೋವು ಆಗಬಾರ್ದು ಒಂದು ದೃಷ್ಟಿಯಿಂದ ಏಕಕಾಲದಲ್ಲಿ ಎಲ್ಲರಿಗೂ ಕೂಡ ಪ್ರಮಾಣ ಪತ್ರ ನೀಡೋಣ ಎನ್ನುವ ಒಪ್ಪಿಗೆ ಮೇರೆಗೆ ಅಧಿಕಾರಿಗಳು ಈ ಪ್ರಮಾಣ ಪತ್ರವನ್ನು ಈ ಸಮಯವನ್ನು ಮುಂದಕ್ಕೆ ಹಾಕಿದ್ರು ಸರ್.
ಏನ್ ಹೇಳ್ತಾರೆ, ಪ್ರಮಾಣ ಪತ್ರವನ್ನು ಏಕಕಾಲಕ್ಕೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ ನಂತರ ನೀಡಬೇಕಂತ ತೀರ್ಮಾನ ಮಾಡಿದ್ರು ಹಿರಿಯರು ಅಂತ ಹೇಳ್ತಾರೆ. ಆ ವಿಷಯ ತಮಗೆ ತಿಳಿದಿತ್ತ?
ಇಲ್ಲ, ನಮಗೆ ಗೊತ್ತಾಗಿಲ್ಲ, ಗೊತ್ತಾಗಿಲ್ಲ.
ನಿಮಗೆ ಗೊತ್ತಾಗಿಲ್ಲ. ಹಾಗಾದರೆ ಅಂದರೆ ನೀವು ನಿಮ್ಮ ಕೂಡ ನೀವು ಸದಸ್ಯರಿದ್ದರೂ ಕೂಡ ನಿಮ್ಮ ಯಾವುದೇ ಸದಸ್ಯರಿಗೆ ಗೊತ್ತಿಲ್ಲ.
ಯಾವುದೇ ಸದಸ್ಯರಿಗೆ ಗೊತ್ತಿಲ್ಲ ಆದ ಕಾರಣ ನಾವು ಅವ್ರಿಗೆ ಒಂದು ರಿಕ್ವೆಸ್ಟ್ ಲೆಟರ್ ಕೊಟ್ಟೇವ್ರಿ.
ಹೇಳ್ತಾ ಇದ್ದಾರೆ, ಯಾವುದೇ ರೀತಿ ಗೊತ್ತಿಲ್ಲಾರ್ದೇ ಈ ತೀರ್ಮಾನ ಮಾಡಿರ್ತಕ್ಕಂಥ ನಾಯಕರುಗಳು ಎಲ್ಲ ಉಪ ನಿರ್ದೇಶಕರಿಗೆ ತಿಳಿಸ್ಬೇಕಾಗಿತ್ತಲ್ಲ, ಯಾಕೆ ತಿಳಿಸಿಲ್ಲ?
ಸರ್, ಮೊದಲೇ ಮಾತಾಗಿ ಚುನಾವಣೆ ನಡೆದಿದ್ದೇ ಒಂದು ದುರದೃಷ್ಟಕರ ಸರ್.
ಹ್ಞೂ ಹ್ಞೂ
ಒಟ್ಟಿನಲ್ಲಿ ನಮ್ಮ ಹಿರಿಯರು ಕೂಡ, ಎಲ್ಲ ಸಮಾಜದ ಹಿರಿಯರು ಕೂಡ ಸರ್, ಒಪ್ಪಿಗೆ ಮೇರೆಗೆ ಅವರಿಂದ ಆಯ್ಕೆ ಮಾಡೋ ಸತತ ಪ್ರಯತ್ನ ಮಾಡಿದ್ರು ಸರ್.
ಹ್ಞೂ
ಇನ್ನು ಚುನಾವಣೆ 48 ಗಂಟೆ ಸಮಯದಲ್ಲೂ ಕೂಡ ಸತತ ಪ್ರಯತ್ನ ಮಾಡಿದ್ರು ಸರ್. ನಾವು ಅಧಿಕಾರಿಗಳಿಗೆ ಸಮಯಾವಕಾಶ ನೀಡುವುದರಿಂದ ಅಧಿಕಾರಿಗಳು ನಮ್ಮ ಒತ್ತಡಕ್ಕೆ ಮಣಿದ್ರು ಸರ್. ಅಲ್ಲಿವರೆಗೂ ಕೂಡ ಚುನಾವಣೆಯನ್ನು ಅವರದ್ದು ಆಯ್ಕೆ ಮಾಡೋ ದೃಷ್ಟಿಯಿಂದ ನಾವು ಅವ್ರಿಗೆ ಮನವಿ ಮಾಡಿದ ತಕ್ಷಣ ಅವರನ್ನು ಅಧಿಕಾರಿಗಳು ನಮಗೆ ಮನಸ್ಸು ಅವರು ನಮ್ಗೆ ಸ್ಪಂದನೆ ಮಾಡಿದ್ರು ಸರ್. ಅದಕ್ಕೋಸ್ಕರ ಈ ರೀತಿ ಈ ಘಟನೆ ಆಯಿತು ಸರ್.
ಚುನಾವಣೆಯಲ್ಲಿ ನಡೆದಿರ್ತಕ್ಕಂಥ ಮುಖ್ಯ ಲೋಪದೋಷಗಳು ಯಾವ ಅಂತ ಹೇಳಕ್ಕೆ ಇಷ್ಟಪಡ್ತೀರಿ?
ಲೋಪದೋಷಗಳು ಹೇಳಬೇಕಂದ್ರೆ ಸರ್, ಸವಿಸ್ತಾರವಾಗಿ ಹೇಳ್ಬೇಕಂದ್ರೆ ನಮ್ಮ ಸಹೋದರರು ಇನ್ನ ಹೇಳಿದ್ರು, 118 ವರ್ಷಗಳ ಕಾಲ ಅವಿರೋಧ ಆಯ್ಕೆ ನಾವು ಮಾಡ್ಕೋತ ಬಂದೀವಿ. ಆ ಪದ್ಧತಿಯನ್ನೇ ನಾವು ಮುಂದೆ ಕಂಟಿನ್ಯೂ ಮಾಡ್ಬೇಕಾದ್ರೆ ನನ್ನ ಒಂದು ಅನಿಸಿಕೆ ಏನು ಅಂದ್ರೆ, ಎಲ್ಲ ಹಿರಿಯರ ಸಮ್ಮುಖದಲ್ಲಿ ಇವತ್ತಿನ ದಿನಮಾನಗಳಲ್ಲಿ ನಾವು ಇಲೆಕ್ಷನ್ ಮಾಡಿದ್ರೆ ನಮ್ಮ ಬ್ಯಾಂಕಿಗೆ ನುಕ್ಸಾನ್ ಆಗ್ತದ ಅನ್ನುವಂಥ ಒಂದು ತಿಳುವಳಿಕೆಯನ್ನು ಹೇಳಿ, ಮುಂದಿನ ದಿನಮಾನಗಳಲ್ಲಿ ನೋಡಪ್ಪ, ಯಾವುದೇ ರೀತಿಯಾದಂಥ ಗೊಂದಲಗಳಿಗೆ ಏನೋ ಸ್ವಲ್ಪ ಹೆಚ್ಚು ಕಡಿಮೆ ಒಂದು 19 20 ಸ್ವಲ್ಪ ಫರ್ಕಾದ್ರೆ ಸತ್ಯಕ ಅಲ್ಲೇ ಅವರಿಗೆ ಮನವೊಲಿಸಿ ನಾವು ಸಮಾಜದವರು ಕೂಡಿ ಮಾಡಿದ್ದನ್ನೇ ಎಲ್ಲರೂ ಒಪ್ಕೋಬೇಕು. ಆ ರೀತಿಯಾದಂಥ ಒಂದು ವೇದಿಕೆ ರೆಡಿ ಆದ್ರೆ, ಆ ರೀತಿಯಾದಂಥ ಒಂದು ವೇದಿಕೆ ತಯಾರಾದ್ರೆ ಮುಂದಿನ ದಿನಮಾನಗಳಲ್ಲಿ ಇಲೆಕ್ಷನ್ಗಳು ಆಲಾರ್ದೆ ನಾವು ಸಮಾಜದವ್ರು ಯಾರಿಗೆ ಹೇಳ್ತೀವಿ ಅವ್ರ ಅಧ್ಯಕ್ಷ ಉಪಾಧ್ಯಕ್ಷ ಆಗ್ತಾರ ಅನ್ನುವಂಥ ಒಂದು ಅನಿಸಿಕೆ
ಅಂದ್ರೆ ನೀವು ಹೇಳೋ ಪ್ರಕಾರ ಇಲ್ಲಿರ್ತಕ್ಕಂಥ ದೈವ ಬೈಫರ್ಕೇಶನ್ ಮಾಡಿ ತಾರತಮ್ಯ ಮಾಡಿದೆ ಅಂತ ಹೇಳ್ತಾ ಇದೆ.
ತಾರತಮ್ಯ ಆಗಿದೆ ಸರ್.
ಅಂದರೆ ಕೆಲವು ನಾಯಕರುಗಳು, ಕೆಲವು ಮುಖಂಡರುಗಳು ಈ ಒಂದು PKPS ಸದಸ್ಯರುಗಳಲ್ಲಿ, ಅಂದರೆ ನಿರ್ದೇಶಕರುಗಳಲ್ಲಿ ತಾರತಮ್ಯ ಮಾಡಲಾಗಿದೆ ಅಂತ ಆರೋಪ ಮಾಡ್ತಾರೆ. ಈ ಆರೋಪಕ್ಕೆ ತಾವೇನು ಹೇಳ್ತೀರಿ?
ಸರ್, ನಮ್ಮ ಆತ್ಮೀಯ ಸೋದರರಲ್ಲಿ ಸ್ವಲ್ಪ ಮಾಹಿತಿ ಕೊರತೆ ಇದೆ ಅನಿಸ್ತದೆ ಸರ್. ಯಾಕಂದ್ರೆ ಸರ್ವ ಸಮಾಜರು ಎಲ್ಲ ನಿರ್ಣಯ ತೆಗೆದುಕೊಂಡಿವಿ ಸರ್. ಮೋಪಾರ್ ಅನ್ನುವಂಥ ಒಂದು ಕುಟುಂಬದಲ್ಲಿ ಬಹುಶಃ ಇದು ಒಡಕಿನ ಒಂದು ದೃಷ್ಟಿಯಿಂದ ಈ ಚುನಾವಣೆ ಆಯ್ತಂತ ನಮ್ಮ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ ಸರ್. ಯಾಕಂದರೆ ಶರಣಪ್ಪ ಬಾಲಪ್ಪ ಮೋಪಾರ್ ಅನ್ನೋರು 5 ವರ್ಷ ಕಾಲ ಅಧ್ಯಕ್ಷನು ವಹಿಸಿದ್ದೆ ಸರ್. ಎಲ್ಲ ಸರ್ವ ಸಮಾಜರು ಇದಕ್ಕೆ ಒಪ್ಪಿಗೆನೂ ಕೂಡ ಇತ್ತು. ಆ ಮನೆತನದ ಒಬ್ಬರು ಮಹಿಳಾ ಮೀಸಲು ಕ್ಷೇತ್ರದಿಂದ ಚುನಾವಣೆ ನಡೀತು ಸರ್. ಇದು ಈ ದೃಷ್ಟಿಯಿಂದ ಎಲ್ಲ ಸರ್ವ ಸಮಾಜ ಕೂಡ ಆ ಕುಟುಂಬಕ್ಕೆ ಮನವಿ ಮಾಡಿದ್ರು ಸರ್. ಮೊದಲೇ ಮೇಲ್ನೋಟಕ್ಕೆ ಯಾಕೆ ಇದು ಇದ್ದದ್ದು ಸತ್ಯ ಸರ್. ಇದು ಆ ಕುಟುಂಬದ ಒಂದು ಹಿತದೃಷ್ಟಿಯಿಂದ ಸರ್, ಆ ಕುಟುಂಬ ಬಹುಶಃ ಯಾಕೋ ಏನೋ ಗೊತ್ತಿಲ್ಲ, ಈ ಚುನಾವಣೆಗೆ ಉತ್ಸಾಹ ತೋರ್ತು ಸರ್. ಇದು ಮೊದಲೇ ಮತ್ತೆ ಇದರಲ್ಲಿ ಎಲ್ಲ ಸರ್ವ ಸಮಾಜದ ಹಿರಿಯರು ಪಕ್ಷಾತೀತವಾಗಿ, ಧರ್ಮಾತೀತವಾಗಿ, ಜಾತ್ಯತೀತವಾಗಿ ಕೂಡ ನಮ್ಮ ಹಿರಿಯರು ವಿಫಲ ಆದರು ಸರ್. ಇದು ಈ ಚುನಾವಣೆಗೆ ಮೇನ್ ಕಾರಣ ಅಂದ್ರೆ ನಮ್ಮ ಊರಿನ ಪ್ರಮುಖ ಹಿರಿಯರು ಸರ್. ಇದು
ಅಂದ್ರೆ ಹಿರಿಯರೇ ವಿಫಲವಾದರು ಅಂತಕ್ಕಂಥ ನೀವು ಒಪ್ಕೊಳ್ತಾ ಇದ್ದೀರಾ?
ಒಪ್ಕೋತೀನಿ ಸರ್.
ಓಕೆ. ಇದ್ದಾರೆ. ಇದರಲ್ಲಿ ತೀರ್ಮಾನ ತೆಗೆದುಕೊಳ್ಳಲಿ ಹಿರಿಯರು ವಿಫಲರಾಗಿದ್ದಾರೆ, ಸ್ವಲ್ಪ ಅಡೆತಡೆಗಳನ್ನು ಬಂದಿದ್ದಾವೆ ಅಂತಕ್ಕಂಥ ಒಪ್ಕೊಳ್ತಾ ಇದ್ದಾರೆ. ಇದಕ್ಕೆ ತಾವು ಸಹಕಾರ ನೀಡುವುದರೊಂದಿಗೆ ಅಥವಾ ನಿಮ್ಮ ಮುಂದಿನ ನಿಲುವುಗಳಾಗಿರ್ಬೋದು, ನಿಮ್ಮ ಮುಂದಿನ ಸಜೆಷನ್ಗಳು ಯಾವ ರೀತಿ ಹೇಳಕ್ಕೆ ಇಷ್ಟಪಡ್ತೀರಿ?
ನಮ್ಮ ಸಜೆಷನ್ಗಳು ರೀ, ಒಂದು ಸಮಾಜಕ್ಕೆ ಮತ್ತು ಒಂದು ಬ್ಯಾಂಕಿಗೆ ಒಳ್ಳೇದು ಆತದಂದ್ರೆ, ಕೆಟ್ಟದ್ದು ಆತಿತ್ತಂದ್ರೆ ಎರಡು ಹೆಜ್ಜೆ ನಾವು ಹಿಂದಕ್ಕೆ ಸರಿಬೇಕು. ಒಳ್ಳೇದು ಆತಿತ್ತಂದ್ರೆ ಎಲ್ಲ ಸಮಾಜದವರು ಎರಡೆರಡು ಹೆಜ್ಜೆಗಳು ಮುಂದಕ್ಕೆ ತೆಗೆದುಕೊಂಡು ಬಂದಾಗ ಒಳ್ಳೆಯ ಕೆಲಸಗಳು ಆಗ್ಲಕ್ಕ 100% ಸಾಧ್ಯ ಅದ ರೀ. ನಾವು ಈ ಮುಖಾಂತರ ಆ ಸಮಾಜದ ಹಿರಿಯರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಎಲ್ಲ ಸಮಾಜದ ಹಿರಿಯರಿಗೆ ಮತ್ತು ಕಿರಿಯರಿಗೆ, ಯುವಕರಿಗೆ ಎಲ್ಲರಿಗೂ ನಾಲ್ಕು ನಾಲ್ಕು ಮಂದಿ ಕರೀರಿ. ಕರೆದ ಏನದ, ಇನ್ನಕ್ಕಾದ್ರೂ ಏನು ಕಾಲು ಮಿಂಚಿಲ್ಲ. ಯಾವ ಸಮಾಜಕ್ಕೆ ಅನ್ಯಾಯ ಆಗ್ಯದ ಆ ಸಮಾಜಕ್ಕೆ ನೀವು ಒಂದೊಂದು ಸ್ಥಾನಗಳು ಕೊಡೋದು ಹೋಗೋದ್ರಿಂದ ಮುಂದಿನ ದಿನಮಾನಗಳಲ್ಲಿ ಇಂಥವು ಅಡೆತಡೆಗಳು ಆಗುದಿಲ್ಲ ಅಂತ ನಾನು ಹೇಳ.
ಏನು ಹೇಳ್ತಾ ಇದ್ದಾರೆ, ಇಡೀ ಊರಿನ ಮುಖಂಡರಾಗಿರ್ಬೋದು, ಸೊಸೈಟಿಯ ಮುಖಂಡರುಗಳು, ಎಲ್ಲ ನಿರ್ದೇಶಕರುಗಳಿಗೆ ಸಭೆ ಕರೆದು ಚರ್ಚೆ ಮಾಡಿದರೆ ಗ್ರಾಮದಲ್ಲಿ ಯಾವುದೇ ಅಡೆತಡೆಗಳು ಆಗುವುದಿಲ್ಲ ಅಂತ ಒಂದು ವ್ಯಕ್ತಪಡಿಸ್ತಾ ಇದ್ದಾರೆ. ಇದಕ್ಕೆ ತಮ್ಮ ಉತ್ತರ?
ನನ್ನ ಆತ್ಮೀಯ ಸೋದರರು ಹೇಳೋದ್ರಲ್ಲಿ ಸತ್ಯ ಇದೆ. ಇವತ್ತು ಬಹುಶಃ ಈಗಾದರೂ ಕಾಲ ಮಿಂಚಿಲ್ಲ. ಯಾಕಂದ್ರೆ ಹೋದ್ಸಲ ಗ್ರಾಮ ಪಂಚಾಯತಿಯಲ್ಲಿ ಇದೇ ರೀತಿ ಘಟನೆ ಆಗಿತ್ತು. ಇನ್ನೂ ಕೂಡ ಇಲ್ಲಿ ವೈಮನಸ್ಸು ಕೂಡ ಇದೆ ಸರ್. ಕೆಲವೊಂದು ಮನಸ್ಸಿನಲ್ಲೂ ಕೂಡ ಇದೆ, ಕೆಲವೊಂದು ವ್ಯಕ್ತಿಗಳಲ್ಲೂ ಕೂಡ ಇನ್ನೂ ಇದೆ ಸರ್, ಕೆಲವೊಂದು ಸಮಾಜದಲ್ಲೂ ಕೂಡ ಇದೆ. ಇದರಿಂದ ಕಲಿಕೆರೆ ಅಭಿವೃದ್ಧಿ ಕುಂಠಿತ ಆಗ್ತದೆ ಸರ್ ಮೊದಲನೇದಾಗಿ, ಮತ್ತು ವೈಷಮ್ಯ ಬೆಳೀತಿದೆ ಸರ್ ಇದರಿಂದ. ಇದು ಮಾಡೋದು ಮಹಾ ತಪ್ಪು. ಈಗಾದರೂ ಕಾಲ ಮಿಂಚಿಲ್ಲ. ಅಂಬೇಡ್ಕರ್ ಅವರ ಆಶೆಯಂತೆ, ನಮ್ಮ ನಬಿಲ ಸೋದರ ಆಶೆಯಂತೆ ಯಾರು ಸದಸ್ಯರು ಕರೆದುಕೊಂಡು ಹೋಗಿದ್ದಾರೆ, ದಯವಿಟ್ಟು ನಾನು ಊರಿನ ಒಬ್ಬ ಯುವಕನಾಗಿ, ಒಬ್ಬ ಹಿರಿಯರ ಸ್ಥಾನದಲ್ಲಿ ನಿಂತು, ಒಬ್ಬ ಈ ಊರಿನ ಮಗನಾಗಿ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ. ಯಾವ ಸಮಾಜಕ್ಕೆ ಏನು ನ್ಯಾಯ ಸಿಕ್ಕಿಲ್ಲ, ಆತ್ಮೀಯ ಸೋದರರಂತೆ ಯಾವ ಸಮಾಜಕ್ಕೆ ಅನ್ಯಾಯ ಆಗಿದೆ, ಈ ಅಧಿಕಾರವನ್ನು ಎಲ್ಲ ಸಮಾಜಕ್ಕೂ ವಿಕೇಂದ್ರೀಕರಣ ಆಗಬೇಕು ಅಂಬೇಡ್ಕರ್ ಅವರು ಹೇಳಿದಂತೆ. ದಯವಿಟ್ಟು ಬಂದು ಯಾವ ಸಮಾಜಕ್ಕೆ ಇವತ್ತು ನಾವು ಅಧಿಕಾರ ಕೊಟ್ಟಿಲ್ಲ, ಆ ಸಮಾಜಕ್ಕೆ ಎಲ್ಲರನ್ನು ಕೂಡಿಕೊಂಡು ಎಲ್ಲರ ಒಪ್ಪಿಗೆ ಮೇರೆಗೆ ಆಯ್ಕೆ ಮಾಡೋಣ. ದಯವಿಟ್ಟು ಬನ್ನಿ. ಯಾಕಂದರೆ ಈ ಚುನಾವಣೆ ದೃಷ್ಟಿಯಿಂದ ಎಲ್ಲರ ಮನಸ್ಸು ಕೂಡ ಕೆಡುತ್ತೆ. ಇದರಿಂದ ಯಾರಿಗೆ ಲಾಭ ಇಲ್ಲ. ನಮ್ಮ ಸಹಕಾರಿ ಸಂಘದ ಎಲ್ಲ ಸದಸ್ಯರು ಕೂಡ ನಷ್ಟ ಇದೆ ಇವತ್ತು. 6 ತಿಂಗಳಿಂದ ಇದೇ ದೃಷ್ಟಿಯಿಂದ ಚುನಾವಣೆ ಮುಂದಕ್ಕೆ ಹೋಗಿದೆ ಇವತ್ತು. ಮತ್ತೆ ಈ ಊರಿನಲ್ಲಿ ಯಾವಾಗಲೂ ಕೂಡ ಒಂದು ಸಂತೋಷದ ವಾತಾವರಣ ಇತ್ತು. ಎಲ್ಲ ಸಭೆ ಸಮಾರಂಭದಲ್ಲಿ, ಯಾವುದೇ ಹಬ್ಬ ಹರಿದಿನದಲ್ಲಿ ಎಲ್ಲರೂ ಒಂದುಗೂಡಿ ಮಾಡ್ತೀವಿ. ಈ ಚುನಾವಣೆ ಅನ್ನುವ, ಈ ರಾಜಕೀಯ ಅನ್ನುವ ಒಂದು ಪಿತೂರಿಯಿಂದ ಸಮಾಜದಲ್ಲಿ ಒಡಕಾಗ್ತಾ ಇದೆ ಇವತ್ತು. ದಯವಿಟ್ಟು ಎಲ್ಲ ಸದಸ್ಯರು, ನಾನು ವಿನಂತಿ ಮಾಡ್ತೀನಿ ನಿಮ್ಮ ಟಿವಿ ಮಾಧ್ಯಮ ಮುಖಾಂತರ, ದಯವಿಟ್ಟು ಬನ್ನಿ. ಎಲ್ಲ ಯುವಕರು, ಎಲ್ಲ ಹಿರಿಯರು, ನಾನು ಅವರ ಇವರ ಅನ್ನೋದೇ ಅನ್ನೋದಿಲ್ಲ, ಎಲ್ಲ ಹೋರಾಟಗಾರರ ಮುಖಾಂತರನ್ನು ಕರೆದುಕೊಂಡು ಬಂದು ಯಾರು ಸೂಕ್ತ ಯಾವ ಸಮಾಜಕ್ಕೆ ಕೊಟ್ಟಿಲ್ಲ ಆ ಸಮಾಜಕ್ಕೆ ನ್ಯಾಯವನ್ನು ಕೊಡಿಸುವಂಥ ಕೆಲಸ ನಾವು ಮಾಡ್ತೀವಿ ಅನ್ನೋ ಮಾತನ್ನು ನಿಮ್ಗೆ ಹೇಳ್ತಾ ಇದ್ದೀನಿ.